ಇಂದು ದಿನಾಂಕ 3-1-2025ರಂದು ಬಳಕ್ಕುಂಜ ಗುತ್ತು ಮಾಣೈ ಮನೆತನದ ಶ್ರೀ ಬಿ ರಘುನಾಥ್ ಶೆಟ್ಟಿ ಇವರಿಗೆ ಗಡಿ ಪ್ರದಾನ ಸಮಾರಂಭ. ಮುಲ್ಕಿ ಸೀಮೆ ಅರಸರಾದ ಶ್ರೀ ಎಂ ದುಗ್ಗಣ್ಣ ಸಾವಂತರ ನೇತೃತ್ವದಲ್ಲಿ ಪಂಜ ವಿದ್ವಾನ್ ಭಾಸ್ಕರ್ ಭಟ್, ದೇಂದಡ್ಕ ಶ್ರೀ ಸುಬ್ರಹ್ಮಣ್ಯ ಭಟ್, ಮುಲ್ಕಿ 9 ಮಾಗಣೆಗೆ ಸಂಬಂಧಪಟ್ಟ ಬಾವ ಮತ್ತು ಗುತ್ತು ಮನೆತನದ ಮುಖ್ಯಸ್ಥರ ಉಪಸ್ಥಿತಿಯಲ್ಲಿ ಮುಲ್ಕಿ ಅರಮನೆಯ ಧರ್ಮ ಚಾವಡಿಯಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಕಾಸಪ್ಪಯ್ಯರ ಮನೆ Shri Chandrashekhar G, Priyadarshini cooperative society ಅಧ್ಯಕ್ಷರಾದ ಶ್ರೀ ಎಚ್ ವಸಂತ್ ಬೆರ್ನಾಡ್, ಬಂಕಿ ನಾಯಕರು ಸತೀಶ್ ಶೆಟ್ಟಿ, ವಿನೋದ್ ಸಾಲ್ಯಾನ್, ಮುಲ್ಕಿ ಅರಮನೆ ಕುಟುಂಬಸ್ಥರು, ಬಳಕುಂಜೆ ಗುತ್ತುವಿನ ಕುಟುಂಬಸ್ಥರು ಹಾಗೂ ಮುಲ್ಕಿ ಅರಮನೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು.
Please like, share, subscribe our ARASU YouTube channel.